ಸ್ನೇಹಿತರೆ ನಮಸ್ಕಾರ. ಏನು ರಾಜ್ಯದಲ್ಲಿ ಅತಿ ಕುತೂಹಲ ಕೆರಳಿಸಿದಂಥ ಚನ್ನಪಟ್ಟಣ ಕ್ಷೇತ್ರವನ್ನು ನಾವು ಗೆದ್ದೇ ಗೆಲ್ತೀವಿ, ಜೊತೆಗೆ ಮೂರಕ್ಕೆ ಮೂರು ಕ್ಷೇತ್ರಗಳನ್ನು ಸಹ ನಾವು ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ತೀವಿ ಅನ್ನೋ ಅತಿಯಾದ ವಿಶ್ವಾಸವನ್ನು ಕಳೆದ ಮೂರು ದಿವಸಗಳ ಹಿಂದೆ ನಮ್ಮ ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಪಿ ಎಂ ವೆಂಕಪತಿಯವರು ಆಶಾಭಾವನೆ ವ್ಯಕ್ತಪಡಿಸಿದರು. ಅದೇ ನಿಟ್ಟಿನಲ್ಲಿ ಅವರ ಆಶೆ ಆಶಾಭಾವನೆಯಂತೆ ಫಲಿತಾಂಶ ಕೂಡ ರಾಜ್ಯದ ಜನತೆ ಕಾಂಗ್ರೆಸ್ ಪರವಾಗಿ ನೀಡಿದ್ದಾರೆ. ಸರ್ ನಮಸ್ಕಾರ, ಅಭಿನಂದನೆಗಳು.
ನಮಸ್ಕಾರ ನಮಸ್ಕಾರ.
Sir, ನಾನು ಕಳೆದ ಮೂರು ದಿವಸಗಳ ಹಿಂದೆ ತಮ್ಮನ್ನು ಭೇಟಿ ಮಾಡಿದಾಗ ತಾವು ಒಂದು ವಿಶ್ವಸನೀಯ ಮಾತುಗಳು ಹೇಳಿದ್ರಿ.
Thank you thank you.
ರಾಜ್ಯದಲ್ಲಿ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಬಂದಿರುವಂಥ ಕಾಂಗ್ರೆಸ್ ಸರ್ಕಾರ ಏನು ಜನತೆಗೆ ಮುಟ್ಟಿದೆ, ಈ ನಿಟ್ಟಿನಲ್ಲಿ ಜನರ ಪರವಾಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದೆ ಕಾಂಗ್ರೆಸ್ ಪಕ್ಷ ಅನ್ನೋ ವಿಶ್ವಾಸ ಕೂಡ ವ್ಯಕ್ತಪಡಿಸಿದರೆ. ಜೊತೆಗೆ ನಾನು ಫಲಿತಾಂಶದ ಬಗ್ಗೆ ಕೇಳಿದ್ದೆ. ರಾಜ್ಯದಲ್ಲಿ ನಡೆದಂಥ ಉಪಚುನಾವಣೆಗಳಿಗೆ ಮೂರಕ್ಕೆ ಮೂರು ಕ್ಷೇತ್ರಗಳಲ್ಲಿ ಯಾರು ಗೆಲ್ಬೋದು ಅಂದಾಗ ತಾವು ವಿಶ್ವಾಸನ ವ್ಯಕ್ತಪಡಿಸಿದರೆ ಮೂರಕ್ಕೆ ಮೂರು ನಾವು ಗೆದ್ದೇ ಗೆಲ್ತೀವಿ ಅಂತ. ಅದರಲ್ಲೂ ಸಹ ತೀವ್ರ ಕುತೂಹಲ ಕೆರಳಿಸಿದ್ದಂಥ ಚನ್ನಪಟ್ಟಣ ಕ್ಷೇತ್ರ ಏನಿದೆ ಅದು ಹೈ ವೋಲ್ಟೇಜ್ ಕ್ಷೇತ್ರ ಆಗಿತ್ತು. ಅಲ್ಲಿ ನಿಖಿಲ್ ಅವರು ಸೋಲೋದು ಖಚಿತ ಅನ್ನೋ ಒಂದು ಮಾತುಗಳು ಇಡೀ ರಾಜ್ಯಾದ್ಯಂತ ವ್ಯಕ್ತಪಡಿಸ್ತಾಯಿದ್ರು. ಜೊತೆಗೆ ಬೆಟ್ಟಿಂಗ್ ಭರಾಟೆನೂ ಜೋರಾಗಿತ್ತು. ತಾವು ಒಂದು ವಿಶ್ವಾಸ ಹೇಳಿದರೆ ನಮಗೆ ಆರರಿಂದ ಮೂರರಿಂದ ಆರು ಸಾವಿರ ಮತಗಳಷ್ಟೇ ದಲ್ಲೇ ಗೆಲ್ತಾರಂತ. ಆದರೆ ನಿಮ್ಮ ನಿರೀಕ್ಷೆ ಮೀರಿ ಅವ್ರು ಇಪ್ಪತ್ತು ಸಾವಿರ ಮೇಲೆ ಹೊರಟಾಗಿದ್ದಾರೆ.
ಇಪ್ಪತ್ತು ಸಾವಿರ
ಸರ್, ಏನು ಅನಿಸ್ತದೆ ತಮ್ಮ?
ನೋಡಿ, ಖಂಡಿತವಾಗಿಯೂ ನಮ್ಮ ಸರ್ಕಾರ ಏನಿದೆ ಇಡೀ ದೇಶದಲ್ಲಿ ಭರತಖಂಡದಲ್ಲಿ ಜನರಿಗೆ ಮುಟ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದೆ. ಅದರಲ್ಲೂ ಕರ್ನಾಟಕದಲ್ಲಂತೂ ಈ ಐದು ಗ್ಯಾರಂಟಿಗಳೇನಿದೆ, ಇದು ನಮ್ಮ ಸಿದ್ದರಾಮಯ್ಯನವರ ಮತ್ತು ಡಿ ಕೆ ಶಿವಕುಮಾರರ ಕೂಸು ಅಂತ ಕಾಣುತ್ತೆ. ಇದು ಖಂಡಿತವಾಗಿಯೂ ಇಡೀ ದೇಶದಲ್ಲಿ ವರ್ಕೌಟ್ ಆಗಿದೆ. ಅದರಲ್ಲೂ ಕರ್ನಾಟಕದಲ್ಲಂತೂ ವರ್ಕೌಟ್ ಆಗೇ ಇದೆ. ಜೊತೆಗೆ ಚನ್ನಪಟ್ಟಣದಲ್ಲಿ ಖಂಡಿತವಾಗಿಯೂ ಯೋಗೇಶ್ವರ್ ಅವರು ಜನತೆಯ ಮಟ್ಟಕ್ಕೆ ಮುಟ್ಟಿಸಿದ್ದಾನೆ ಎಲ್ಲವನ್ನು. ಆದ್ದರಿಂದ ಖಂಡಿತವಾಗಿಯೂ ಈ ಗೆಲುವು ಸಾಮಾನ್ಯ ಮತದಾರನ ಗೆಲುವು. ನಾನು ಖಂಡಿತವಾಗಿಯೂ ಮತದಾರರಿಗೆ ಶಿರಸಾವನ್ನು ವಂದಿಸ್ತೇನೆ. ಹಾಗೂ ಯಾರ್ಯಾರಿಗೆ ಏನೇನು ಅನಾನುಕೂಲಗಳಾಗಿದೆಯೋ ಅನು ಅನಾನುಕೂಲಗಳನ್ನು ಬಗೆಹರಿಸ್ಬಿಟ್ಟು ಅನುಕೂಲಗಳನ್ನು ಮಾಡಲಿಕ್ಕೆ ಖಂಡಿತವಾಗಿಯೂ ಪ್ರಯತ್ನ ಪಡ್ತೇನೆ.
ಸರ್, ಇನ್ನೊಂದು ಮಾತು ಹೇಳಿದ್ರೆ ತಾವು, ಯೋಗೇಶ್ವರ್ ಅವರು ಗೆಲ್ಲೋದು ಅವರು ಭಗೀರಥ ಅಂತ ಬಿರುದು ಪಡ್ಕೊಂಡಿದ್ದಾರೆ.
ಹೇಳಿ. ಹೌದೌದು ಹೌದು ಹೌದು ಹ್ಞೂ
ಯಾಕಂದರೆ ಇವತ್ತು ಚನ್ನಪಟ್ಟಣದ ಜನತೆಗೆ ಅವರು ನೀರು ಕೊಟ್ಟಿದ್ದಾರೆ.
ಖಂಡಿತ
ನೀರಿನ ಮತಗಳು ಅವರಿಗೆ, ನೀರಿನ ಕೃತಜ್ಞತೆ ಏನಿದೆ ಅದು ಮತಗಳಾಗಿ ಪರಿವರ್ತನೆ ಆಗುತ್ತೆ ಅನ್ನೋ ಮಾತು ಕೂಡ ಹೇಳಿದರೆ.
ಆಗಿದೆ, ಬಂದಿದೆ. ಹೌದು, ಖಂಡಿತ ಖಂಡಿತವಾಗಿ ಖಂಡಿತವಾಗಿ ಖಂಡಿತವಾಗಿ.
ಆಮೇಲೆ ಈ ನಿಟ್ಟಿನಲ್ಲಿ ಇನ್ನೊಂದು ಮಾತು ಹೇಳಿದ್ರಿ, ಮಹಾರಾಷ್ಟ್ರದಲ್ಲಿ ನಾವು ನೂರ ಐವತ್ತು ಗೆಲ್ತೀವಿ ಅಂತ. ನಾನು ಆಗ ಹೇಳಿದ್ದೆ ನೂರ ಐವತ್ತು ಗೆಲ್ತೀರಾ ನೀವು ಅಂತ. ಆಗ ನೀವು ವಿಶ್ವಾಸ ವ್ಯಕ್ತಪಡಿಸಿದ್ರೆ ಹೌದು ಗೆಲ್ತೀವಿ ಅಂತ. ಸರ್, ಮಹಾರಾಷ್ಟ್ರದ ಫಲಿತಾಂಶ ಯಾಕೆ ಹಿಂಗಾಯಿತು?
ಮಹಾರಾಷ್ಟ್ರದ ಫಲಿತಾಂಶ ಅಲ್ಲಿ ಡಿಫರೆನ್ಸಸ್ ಜಾಸ್ತಿ ಇದೆ.
ಸರ್, ಕಾರಣ ಏನು ಒಳಜಗಳಗಳ?
ಕಾರಣ ಒಳಜಗಳು ಒಳಜಗಳು ಅದರಲ್ಲೂ ನಮ್ಮ ಪಕ್ಷದಲ್ಲಿ ಏನೂ ಇಲ್ಲ, ಬೇರೆ ಬೇರೆ ಯಾಗಾಡಿನಂತೆ ಮತ್ತೊಂದು ಮಗದೊಂದು ಮಹಾ ಹಾಗೂ ಲೀಡರ್ಸ್ಗಳು ಜಾಸ್ತಿ.
ಹಾಂ.
ಶರದ್ ಪವಾರ್ ಒಂದು ಕಡೆ ಹೋದರು, ಮತ್ತು ಇನ್ನೊಬ್ಬರು ಒಂದು ಕಡೆ ಹೋದರು, ಜೋಶಿ ಒಂದು ಕಡೆ ಹೋದರು, ಹೀಗಾಗಿಬಿಟ್ಟು ಸ್ವಲ್ಪ ಎಡವಟ್ಟಾಗಿತ್ತು. ಖಂಡಿತವಾಗಿಯೂ ಅದನ್ನು ಸರಿಪಡಿಸ್ತೀವಿ.
ಆಮೇಲೆ ತಾವು ಚನ್ನಪಟ್ಟಣದಲ್ಲಿ ಇನ್ನೊಂದು ವಿಚಾರ ನನಗೆ ಹೇಳಿದ್ರಿ ಸರ್, ಎನ್ ಡಿ ಎ ಅಂದರೆ B J P J D S ಇಬ್ಬರು ಅಲಯನ್ಸ್ ಆಗಿದ್ದಾರೆ, ಇದು ನಿಮಗೆ ಭಾರಿ ಹೊಡೆತ ನೀಡುತ್ತೆ ಅಂತ ನಾನು ಕೇಳಿದಾಗ ನೀವು ಹೇಳಿದರೆ ಅವ್ರ ಜೊತೆಲಿರೋದು ಬರೀ ಎರಡೇ, ನಮ್ಮ ಜೊತೆಲಿ ಒಂಬತ್ತು ಇದೆ, ಒಂಬತ್ತು ಅಂಗಪಕ್ಷಗಳಿದೆ, ಹಾಗಾಗಿ ನಾವು ಗೆಲ್ತೀವಿ ಅಂತ ಹೇಳಿದರೆ ಹೆಂಗೆ ಇದು ಸಾಧ್ಯ?
ಹೌದು, ಖಂಡಿತ ಹೌದು, ನಾವು ಗೆಲ್ಲೇ ಗೆಲ್ತೀವಿ, ಖಂಡಿತವಾಗಿಯೂ ಗೆಲ್ತೀವಿ, ಖಂಡಿತ.
ಏನಾದರೂ ನಿಮಗೆ ಭವಿಷ್ಯ ಗೊತ್ತಿತ್ತಾ?
ಚ ಚ ಚ ಭವಿಷ್ಯ ಎಲ್ಲ ವರ್ಕೌಟ್ ಮಾಡಿದ್ದೀವಿ. ಯಾಕೆಂದರೆ ಅಲ್ಲಿ ನಾನು ಹೋಗಿದ್ದೆ ಚನ್ನಪಟ್ಟಣಕ್ಕೆ ಪ್ರಚಾರಕ್ಕೆ ಹೋಗಿದ್ದಾಗ ಖಂಡಿತವಾಗಿ ನಮಗೆ ಕಂಡು ಬಂದದ್ದು ಅಂತ ಹೇಳಿದರೆ ಎಲ್ಲರೂ ಒಳಗಡೆ.
ಅಂದರೆ ಪ್ರಚಾರಕ್ಕೆ ಹೋಗಿದ್ರ?
ಆದರೆ ಬ ನಮ್ಮ ಮೀಡಿಯಾದವರು ಸ್ವಲ್ಪ, ಪತ್ರಿಕೋದ್ಯಮಿಗಳು ಸ್ವಲ್ಪ ನಮ್ಮನ್ನು ಅಂಡರ್ಮೈನ್ ಮಾಡಿದ್ರು. ಆ ರೀತಿ ಮಾಡಬಾರ್ದು.
ಅಂದರೆ ಸ್ವಲ್ಪ ತುಚ್ಛವಾಗಿ ಕಾಲೆಳೆಯುವಂಥ ಪ್ರಯತ್ನ.
ನಾವು ಸ್ವಲ್ಪ ಸ್ವಲ್ಪ ಹಾಂ ಹಾಂ ಸ್ವಲ್ಪ ಮಾಡಿದ್ರು, ಹಾಗೆ ಮಾಡಬಾರ್ದು.
ಹಾಂ ಸರ್, ಆಮೇಲೆ ಇನ್ನೊಂದು, ನೀವು ಕೊಟ್ಟಂಥ ಹೇಳಿಕೆಗೆ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಬಂದಿದೆ. ಮೊದಲು ನಿಮ್ಮ ಕಾಂಗ್ರೆಸ್ಸಲ್ಲಿರುವಂಥ ಒಂದು ಒಳಜಗಳನ್ನ ತಿದ್ಕೊಳ್ಳಿ, ತದನಂತರ ನೀವು ಯೋಗೇಶ್ವರ್ ಅವ್ರನ್ನ ಗೆಲ್ಲಿಸಿರಿ ಅನ್ನೋ ಒಂದು
ಹ್ಞೂ
ಕಾಮೆಂಟ್ಗಳು ಬಂದಿದೆ ಗಮನಿಸ್ದಂಗೆ. ಸರ್, ಈಗ ಕೋಲಾರಲ್ಲಿ ನಿಜವಾಗ್ಲೂ ಒಳಜಗಳ ಇದೆಯಾ ಕಾಂಗ್ರೆಸ್ಸಲ್ಲಿ?
ಹ್ಞೂ ಇದು ಖಂಡಿತವಾಗೂ ಇಲ್ಲ. We are all one, we are all one, it has been proved.
ಹಾಂ, ಅಲ್ಲ, ಯಾರೋ ಒಬ್ರು ಅಂದರು ಹಾಕಿದ್ದಾರೆ.
ಇರಲಿ ಇರಲಿ, ಅವೆಲ್ಲ ಸಾಧ್ಯ.
ಏನು ಹಾಕಿದ್ದಾರೆ ಅಂದರೆ, ಕೆ ಎಚ್ ಮುನಿಯಪ್ಪ, ಕೊತ್ತೂರು ಮಂಜು, ರಮೇಶ್ ಕುಮಾರ್ ಅವರು ಒಳಜಗಳಿಂದ ಮೂರು ವರ್ಷ ಆಗಿದೆ ಕಾಂಗ್ರೆಸ್ ಕಚೇರಿ ಬಾಗಿಲಾಕಿ, ಮೊದಲನ್ನ ಬಾಗಿಲು ತೆಗೆಸೋ ಪ್ರಯತ್ನ ಮಾಡಿ ಅಂತ ಹಾಕಿದರು.
ಹ್ಞೂ ಬಾಗಲು ತೆಗೆದಿದ್ದೀವಿ, ಫೈನಾಗಿ ಇಟ್ಟಿದ್ದೀವಿ. ಇವತ್ತು ಸಿಹಿ ಸಂಭ್ರಮ ಆಚರಣೆ ಮಾಡ್ತಾನೂ ಇದ್ದೀವಿ.
ಹ್ಞೂ ಹ್ಞೂ ಸರ್, ಒಟ್ಟಾರೆ ಗೆಲುವು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಜನಾದೇಶ.
ವಿದ್ಯುತ್ ಖಂಡಿತವಾಗಿ ಖಂಡಿತ. ಹಾಗೂ ನಮ್ಮ ಹೌದೌದು ಹಾಗೂ ನಮ್ಮ ವಯನಾಡಿನಲ್ಲಿ ನಮ್ಮ ನಾಯಕಿ ಒಂದು ಮುಕ್ಕಾಲು ಲಕ್ಷ ಮತಗಳ ಅಂತರದಿಂದ ಮುಂದೆ ಬರೀತಾ ಇದೆ.
ಅಲ್ಲಲ್ಲ, ಒಟ್ಟಿನಲ್ಲಿ ಈ ಉಪ ಫಲಿತಾಂಶ ಬಂದಿದೆಯಲ್ಲ, ಉಪಚುನಾವಣೆ ಫಲಿತಾಂಶ ಕಾಂಗ್ರೆಸ್ ಅಭಿವೃದ್ಧಿಗೆ ಪೂರಕನ?
ಹಾಂ, ಕ ಪೂರಕ, ಖಂಡಿತವಾಗೂ ಪೂರಕ, ಖಂಡಿತ ದೇಶದ ಅಭಿವೃದ್ಧಿಗೇನೆ ಪೂರಕವಾಗಿದೆ.
ಹಾಂ ಹಾಂ ಸರ್, ನೀವು ಎಲ್ಲೋ ಒಂದು ಕಡೆ ಹೇಳಿದರೆ ನಮ್ಮ ಗ್ಯಾರಂಟಿಗಳನ್ನ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿಯವರು ಕಾಪಿ ಮಾಡಿದರು, ಅದು ಏನಾದರೂ ಅವ್ರಿಗೆ ಗೆಲುವು ಸಾಧಿಸೋದು ಕೈ ಹಿಡಿದಿರ್ಬೋದಾ?
ಮ ಬಹುಶಃ ಬಹು yes, it may be, it may be, it may be, it it may be.
ಅಲ್ಲ, ತಾವು ಹೇಳಿದ್ರಿ
ಹೌದೌದು, ನಾನು ಹೇಳಿದೆ ಮತ್ತು ಇದನ್ನು ಮೋದಿಯವರವರೇ ಅನುಷ್ಠಾನಕ್ಕೆ ಅಲ್ಲಿ ತಂದಿದ್ದಾರೆ.
ನಿಮ್ಮ ಗ್ಯಾರಂಟಿಗಳನ್ನ ವಿರೋಧ ಮಾಡ್ತಾ ಬಂದಿದ್ದವರು ಅವರೇ ಗ್ಯಾರಂಟಿಗಳನ್ನ ನಾನು
ಹೌದೌದು, ಅವರೇ ಅನುಷ್ಠಾನಕ್ಕೆ ತಂದಿದ್ದಾರೆ. ಆದ್ದರಿಂದ ಅವರು ಸ್ವಲ್ಪ ಗೆದ್ದಿದ್ದಾರೆ, ನೋ ಡೌಟ್ ಇಲ್ಲಿ.
ಹಾಂ ಅಂದರೆ ಈ ಒಂದು ಮಹಾರಾಷ್ಟ್ರ ಚುನಾವಣೆ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರ್ಬೋದು ಸರ್ ಕಾಂಗ್ರೆಸ್ ಪಕ್ಷದ ಮೇಲೆ?
ಈ ಕ್ರೆಡಿಟ್ ಎಲ್ಲ ನಮಗೆ ಬರುತ್ತೆ ಕಾಂಗ್ರೆಸ್.
ಹ್ಞೂ ಅಲ್ಲ, ನೀವು ನೂರು ಅಂಕಿ ಕೂಡ ದಾಟಲಿಲ್ಲ, ಅಂದರೆ ಮೂರು ಡಿಜಿಟ್.
ಇರಲಿ ಇರಲಿ, ಹಾಂ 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 ಖಂಡಿತವಾಗಿ ಮುಂದುವರಿಸ್ತೀವಿ. ಮಹಾರಾಷ್ಟ್ರ ನಮ್ಮದಾಗತ್ತೆ, ಅದರಲ್ಲಿ ಸಂಶಯವೇ ಇಲ್ಲ. ಒಂದು ಸಚ್ ಬಿ
ಒಟ್ಟಿನಲ್ಲೇ ಹೈ ವೋಲ್ಟೇಜ್ ಕ್ಷೇತ್ರ ಚನ್ನಪಟ್ಟಣ, ಭಾರಿ ಜಿದ್ದಾಜಿದ್ದು.
ಹಾಂ ಖಂಡಿತ ಖಂಡಿತ,
ಹೆಂಗೆ ಅಂದರೆ ಬೆಟ್ಟಿಂಗ್ ಭರಾಟೆ ಭಾರಿ ಜೋರಾಗಿತ್ತು, ಹೊಲ ಮನೆ ಕಾರು ಎಲ್ಲ ಇಟ್ಟಿದ್ದರು.
ಹೌದೌದೌದು. ಹಾಂ
ಆದರೆ ಈ ಫಲಿತಾಂಶದಿಂದ ಮಿತ್ರ ಪಕ್ಷಗಳಾದಂಥ ಜೆ ಡಿ ಎಸ್ ಅಲ್ಲಲ್ಲ ಮಿತ್ರ ಪಕ್ಷಗಳಾದಂಥ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಇವ್ರಿಗೆ ಬಿ ಜೆ ಪಿಯವ್ರಿಗೆ ಏನಾದರೂ ಆಘಾತ ತಂದಿರ್ಬೋದಾ?
ನೋಡಿ, ನೋಡಿ, ಅನ್ಯಾಯವಾಗಿ ಒಬ್ಬ ಭಾರತ್ ಭಾರತದ ಪ್ರಧಾನಮಂತ್ರಿಯನ್ನು ಎಳ್ಕೊಂಬಂದರು, ಅಯ್ಯೋ ಅನಿಸುತ್ತೆ.
ಅಂದರೆ ಗೆಲುವಿನ ನಾಗಾಲೋಟದಲ್ಲಿದ್ದರು ಅವರು. ಹ್ಞೂ ಹ್ಞೂ
ಮುಖ್ಯಮಂತ್ರಿಗಳಲ್ಲಿ ಮನೆ ಮಾಡಿದರು. ಖಂಡಿತವಾಗಿಯೂ ಆ ಮಟ್ಟಕ್ಕೆ ಇಳಿಬಾರ್ದು. ಒಬ್ಬ ವ್ಯಕ್ತಿಯನ್ನು ಗೆಲ್ಲಿಸಬೇಕಾದರೆ ಅವರ ಸಾಧನೆಗಳನ್ನು ನೋಡ್ತಾರೆ. ಯೋಗೇಶ್ವರ್ ಸಾಧನೆಗಳನ್ನು ನೋಡಿದ್ರು ಮತ ಹಾಕಿದ್ದಾರೆ, ಕಾಂಗ್ರೆಸ್ ಸಾಧನೆಗಳನ್ನು ನೋಡಿದ್ರು ಮತ ಹಾಕಿದ್ದಾರೆ. ಇಲ್ಲಿ ಪಾಪ ದೇವೇಗೌಡರಿಗೆ ಹಾಗಾಗಬಾರ್ದಿತ್ತು, ಅಯ್ಯೋ ಅನಿಸುತ್ತೆ. ಯಾಕೆಂತೇಳಿ ಪ್ರಧಾನಮಂತ್ರಿ ಸ್ಟೇಟಸ್ ಏನು ಇದು ಬಗ್ಗೆ I feel extremely ಖಂಡಿತ
ಅಂದರೆ ಅವರು ಇಳಿ ವಯಸ್ಸಿನಲ್ಲೂ ಬಂದ ಮೊಮ್ಮಗನ ಪರ ಪ್ರಚಾರ ಮಾಡೋದು ಯಾಕೆ ಅನ್ನೋ ಆರೋಪಗಳು ಕೂಡ ಬಂದಿತ್ತು.
ಖಂಡಿತ ಬಂತು.
ಸರ್, ಒಳ್ಳೆಯದಾಗಲಿ, ಅಭಿನಂದನೆಗಳು.
Thank you thank you
ಜೊತೆಗೆ ತಾವು ನುಡಿದಂಥ ಭವಿಷ್ಯ ನಿಜ ಆಗಿದೆ.
very good, thank you.
ಮುಂದಿನ ದಿನಗಳಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಚೇತರಿಸ್ಕೊಳ್ಳಿ. ಯಾಕಂದರೆ ಲೋಕಸಭೆಯಲ್ಲಿ ತಾವು ಹಿನ್ನಡೆ ಸಾಧಿಸಿದ್ರೆ, ಆದ್ರೂ ಮತಗಳ ಅಂತರ ಜಾಸ್ತಿ ಆಗಿದೆ.
ಖಂಡಿತ ಖಂಡಿತ ಖಂಡಿತ. ಹ್ಞೂ, Thank you.
ಒಳ್ಳೆಯದಾಗಲಿ ಸರ್.